ಹರಿ ಓಂ. ಹಾಂ, ಎಂತ ಮಾಡ್ತಿದ್ಯೇ? ಎಷ್ಟು ವರ್ಷ ಆತೆ ನೀನು ನೋಡಿ. ಹಾಂ, ಮತ್ತೆ ಎಷ್ಟು ಟೈಮ್ ಆತಲ್ದ? ಹೈಸ್ಕೂಲ್ ಬಿಟ್ಟ ಮೇಲೆ ನೀ ಸಿಕ್ಕಲೇ ಇಲ್ಲಿಯಲ್ಲ. ಹ್ಞೂ, ಹೆಂಗಾಯ್ತೆ ಈಗ? ನಂಗಾ? ಹಾಂ, ಹಿಂಗೆಯಾ? ಹೈಸ್ಕೂಲ್ ಫ್ರೆಂಡ್ಸ್ ಸಿಕ್ಕಿದ್ವಾ? ಹಾಗೆಯಾ? ನೀನು ಕೇಳದ್ನಾ? ನೀನು ಕೇಳಕ್ಕೂ ಹಾಂ, ನಂಗೆ ಕಾಂಟ್ಯಾಕ್ಟ್ ಇದ್ದು ಕೊಡ್ತಿ ತಡಿ ಹೇಳ್ಕೊಂಡು ಕೊಟ್ಟ. ಹಾಂ, ಅದೇ. ನೀನು ನನ್ನ ನೆನ್ಸ್ಕೊತಾ ಇದ್ದಿದ್ಯಾ? ಓ, ಹಂಗಾರೆ ಸರಿ ಆತು ಬಿಡು, ಚಲೋ ಆತು ಹಂಗಾರೆ. ಇಬ್ಬರು ಒಟ್ಟಿಗೆ ನೆನ್ಸ್ಕೊಂಡಂಗಾತು. ಹ್ಞೂ, ಅದೇ. ಮತ್ತೆ ಎಷ್ಟು ಜನ ಮಕ್ಕಳು? ಇಬ್ಬರಾ? ಹಾಂ, ಎಂತ ಮಾಡ್ತಿದ್ದ? ಹ್ಞೂ, ಓದ್ತಿದ್ವಾ? ಮಳೆ ಎಲ್ಲ ಹೆಂಗಿದ್ದ ಆ ಕಡೆ? ಎಷ್ಟು ಟೈಮ್ ಆತ್ ಮಾರೈತಿ ಸಿಕ್ಕದೆ. ಎಷ್ಟು ಖುಷಿ ಆಗ್ತಿದ್ದಂದ್ರೆ ಹೇಳ್ಕೊಳಕ್ಕೆ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದ್ದು. ಹೆಂಗೆ ಬೈ ಮಿಸ್ಟೇಕ್ ಆಗಿ ನಿನ್ನ ಫೋನ್ ನಂಬರ್ ಸಿಕ್ತಾ? ಹಾಂ, ನಿಂಗೂ ಖುಷಿ ಆತಾ? ಮತ್ತೆ ನೀ ಅವಾಗ ನಾನು ನೀನು ಹೈಸ್ಕೂಲಿಗೆ ಮಿಡ್ಲ್ ಸ್ಕೂಲಿಗೆಲ್ಲ ಹೋಗೋತ್ತಿಗೆ ನಾವು ಆ ಹುಣಸೆ ಹಣ್ಣಿಂದೆಲ್ಲ ತಿಂತಿದ್ವಲ್ಲೇ. ಹಾಂ, ನಿಂಗೂ ನೆನಪಾಗ್ತಿದ್ದದ ಅದೇ. ನಂಗೂ ನಮ್ಮನೆ ಮಕ್ಕಳು ಅಷ್ಟೇ, ಈ ಹುಣಸೆ ಹಣ್ಣೆಲ್ಲ ಬೇಕು ಅಂದಾಗ ನಿನ್ ತುಂಬ ನೆನಪಾಗ್ತಿತ್ತು. ಹ್ಞೂ, ಮತ್ತು ನಾವು ನಡ್ಕೊಂಬರತ್ತಿಗೆ ಆ ಕಬ್ಳಿ ಹಣ್ಣೆಲ್ಲ ಇರ್ತಿತ್ತಲ್ಲ, ಇಬ್ಬರು ಹೋಗಿ ಎಲ್ಲರೂ ಸೇರಿ ಹೊಕ್ಕೊಂಡು ತಿಂತಿದ್ವಲ್ಲ, ಎಷ್ಟು ಖುಷಿ ಆಗ್ತಿತ್ತಲ್ದ. ಈಗೆಲ್ಲ ಮಕ್ಕಳು ನಡೀತಾ ಕೇಳು? ಇಲ್ಲಪ್ಪ, ಈಗ ಯಾರೂ ನಡೆಯೋದಿಲ್ಲ. ಅದಕ್ಕೆ ಖಾಲಿನೂ ಆಗ್ತಲ್ಲ, ತಿನ್ನೋರು ಇಲ್ಲ. ಅದು ಎಂತು ಅಂತ ಗೊತ್ತೂ ಇಲ್ಲ ಅವಕ್ಕೆ. ಹ್ಞೂ, ಕಬಳಿ ಹಣ್ಣು ಅಂದರೆ ಎಂತು ಕೇಳ್ತಾ, ಹ್ಞೂ, ಮುಳ್ಳಹಣ್ಣು ಅಂದರೆ ಎಂತು ಕೇಳ್ತಾ. ಮತ್ತು ನಾವು ಅವಾಗೆಲ್ಲ ವಾಶ್ರೂಮ್ ಇರಲಿ ಅಲ್ಲ, ಈಗೆಲ್ಲ ವಾಶ್ರೂಮ್ ಇದ್ದದ, ಅವಾಗೆಲ್ಲ ವಾಶ್ರೂಮು ಇರಲಿ ಅಲ್ಲ. ವಾಶ್ರೂಮ್ ಇಲ್ಲದೆ ಇದ್ದಕ್ಕೆ ನಾವು ಇದು ಎಲ್ಲಿಗೆ ಅಂದರೆ ಗುಡ್ಡಕ್ಕೆಲ್ಲ ಹೋಗ್ತಿದ್ವಲ್ಲೇ. ಹಾಂ, ಅವಾಗ ಗುಡ್ಡಕ್ಕೆ ಹೋಗೋತ್ತಿಗೆ ಅಲ್ಲಿ ಸಳ್ಳೆ ಹಣ್ಣು ಸಿಕ್ತಿತ್ತು ನೋಡು. ಹ್ಞೂ, ಸಳ್ಳೆ ಹಣ್ಣೆಲ್ಲ ಎಷ್ಟು ತಿಂತಿದ್ಯಾ ನೋಡು. ನಿಂಗೂ ನೆನಪಾಗ್ತಾ ಮಳೆ ಬಂದ ತಕ್ಷಣ? ಹಾಂ, ನಂಗೂ ಅದೇಯ ನೆನಪಾತಾ. ಈ ಮಳೆ ಬಂದ ತಕ್ಷಣ ಅಂತೂ ನೀನು ಜಾಸ್ತಿ ನೆನಪಾಗ್ತ. ಎಂತಕ್ಕೆಂದ್ರೆ ನಾನು ನೀನು ಇಬ್ಬರು ಆ ಬೇಗ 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 ನಡ್ಕೊಂಬತ್ತಿದ್ವಲ್ಲ ಮಳೆಯಲ್ಲಿ ನೆನ್ಕಾತವ.
ನೀರಾಡ್ತಾ ಬತ್ತಿದ್ದೆ, ನೆನಪಿದ್ದ ನಿಂಗುವ? ಹಾ, ಅವಾಗ ಎಲ್ಲಿತ್ತು ಬೇಕಲ್ಲ, ನಾವು ರೈನ್ ಕೋಟ್ ಹಾಕಿದ್ದೆ ಕಡಿಮೆ, ಕೊಡೆ ಹಿಡ್ಕೊಂಡು ಬತ್ತಿದ್ಯಾ, ಡಿಶ್ ಆಗಿ ಹೋಗ್ತಿತ್ತಲ್ಲ ಅವಾಗ. ಹ್ಮ್, ನಿಂಗೂ ನೆನಪಿದ್ದ? ಈಗಿನ ಮಕ್ಕಳು ನಡೆಯೋರೇ ಇಲ್ಲ, ಡಿಶ್ ಮಾಡ್ಕೊಳ್ಳೋದು ಇಲ್ಲ. ಅವಾಗ ಎಷ್ಟು ಚೆನ್ನಾಗಿತ್ತು ಡಿಶ್ ಮಾಡ್ಕೊಳ್ಳೋದು, ಅದನ್ನ ಸರಿ ಮಾಡಕ್ಕೆ ಇನ್ನೊಂದು ಜನ ಬರಕ್ಕಿತ್ತು. ಕಂಬಳಿ ಕೊಪ್ಪೆ ಹಾಕ್ಕೊಂಡೆಲ್ಲ ಬತ್ತಿದ್ವಲ್ಲ ಅವಾಗ. ಈಗಿನ ಮಕ್ಳಿಗೆ ಕಂಬಳಿ ಕೊಪ್ಪೆ ಅಂದ್ರೆ ಎಂತಳು ಗೊತ್ತಿಲ್ಲ. ಹ್ಮ್, ನಾವು ತಿಂಡಿ ತಗೊಂಡು ಹೋಗ್ತಿದ್ವಿ ಅವಾಗ. ಆ ಒಣಕ್ಲು ದೋಸೆನಾರು ತಗೊಂಡು ಹೋಗ್ಕೊಂಡು ಮಧ್ಯಾಹ್ನ ಅದನ್ನೇ ತಿನ್ಕೊಂಡು ನಡ್ಕೊಂಡು ಬರ್ತಿದ್ಯಾ. ಈಗ ಯಾರು ನಡೆಯೋರು ಬೇಕಲ್ಲ. ನೀನು ಹೇಳಿದ್ದೆ ಸುಳ್ಳು ಹೇಳ್ತಾ ಈಗ. ಹ್ಞೂ, ನೀ ತತ್ತಿದ್ಯಲ್ಲೇ ಉಂಡೆ ಕಡುಬು. ಹಾಂ, ನಾ ಕೇಳ್ತಿದ್ನಲ್ಲ ನಿನ್ನ ಹತ್ರವ, ಹಾಂ ಎಂತೆ ಅದು ಎಂತೆ ಅದು ಕೋಳಿ ಮೊಟ್ಟೆ ಥರ ಇದ್ದು ಅಂತ. ನಂಗೆ ಗೊತ್ತೇ ಇರಲ್ಲ ಅದ್ರ ಬಗ್ಗೆಯಾ. ಹಾಂ, ನೀ ಎಲ್ಲ ಹೇಳ್ತಿದ್ಯಲ್ಲ ಅವಾಗ. ಈಗಲೂ ಮಾಡ್ತ್ರಾ? ನಿಮ್ಮನೆ ಮಕ್ಕಳಿಗೆಲ್ಲ ಗೊತ್ತಿದೆ ಹಂಗಾರೆ. ಹಾಂ, ಅದೇ ಇಲ್ಲೂ ಜೋರು ಮಳೆನೇ. ಓ ಮಳೆ ಮಳೆ ಅಂದರೆ ಹಾಂ, ಮೃಗಶಿರ ಮಳೆ ಬಿಟ್ಟಿದ್ದು, ಆರಿದ್ರ ಮಳೆ ಶುರುವಾಯ್ತು. ಯಪ್ಪಾ ಹೊಯ್ತಿದ್ದು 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 ಅಷ್ಟಿಷ್ಟೆಲ್ಲ. ಹ್ಞೂ, ನೀವು ಆರ್ದ್ರೆ ಮಳೆ ಹಬ್ಬ ಅಂತ ಮಾಡ್ತೀರಾ? ಹ್ಞೂ, ಇಲ್ಲೂ ಮಾಡ್ತಾ ಹಬ್ಬ ಆಳಿ. ಹಾಂ, ನಾವೆಲ್ಲ ಎಷ್ಟು ಹಲಸಿನ ಹಣ್ಣು ತಿಂತಿದ್ವಿ, ನಮ್ಗೆ ಎಂತ ಆಗ್ತಿರ್ಲಿಲ್ಲ. ಇನ್ನು ಶ ವಾರದಲ್ಲಿ ಶನಿವಾರ ಎಲ್ಲ ಬಂದ ತಕ್ಷಣ ಒಬ್ರು ಫ್ರೆಂಡ್ ಮನೆಗೆ ಹೋಗ್ತಿದ್ವಲ್ಲ. ಹಾಂ, ಎಂಥ ಮಳೆ ಆಗಲಿ ಹೊಳೆ ಆಗಲಿ ಅವ್ರವ್ರ ಮನೆಗೆ ಹೋಗೋದೆಯ, ಬಿಡ್ತಾ ಇರಲೆ. ಹ್ಞೂ, ನೀ ಎಷ್ಟು ಸರಿಯಾ ನಂಗೆ ಹೆಲ್ಪ್ ಮಾಡಿದ್ದೆ ಹೇಳು, ಮರೀತ್ನಾ ನಿನ್ನ ಹೇಳೋ? ಇಲ್ಲಪ್ಪ, ನಾ ಮರೆಯೋದೇ ಇಲ್ಲ. ಗಾಳಿ ಮಳೆಯಲ್ಲಿ ನನ್ನ ಕೊಡೆ ಅಂತೂ ಎಷ್ಟು ಸರಿ ಡಿಕ್ಕಿ ಡಿಶ್ ಆಗೋಗಿತ್ತು. ನಂಗೆ ಸರಿ ಮಾಡಕ್ಕೆ ಬತ್ತಲೆ, ನೀ ಸರಿ ಮಾಡಿಕೊಡೋದು. ಹ್ಞೂ, ಆ ಏರಲೆಲ್ಲ ಬರೋತ್ತಿಗೆ ಹಿಂದ್ಗಡೆ ಗಾಳಿ ಬಂದು ನಮ್ಮನ್ನು ದೂಡ್ತಿತ್ತಲ್ಲ ಆ ರೀತಿಯಾಗಿ. ಹ್ಞೂ, ನೀನು ನಾನು ಇಬ್ಬರು ಕೈ ಗಟ್ಟಿ ಹಿಡ್ಕೊಂಡು ಹಿಡ್ಕೊಂಬತ್ತಿದ್ವಲ್ಲ, ಇಬ್ಬರನ್ನು ಹಾರಿಸ್ಕೊಂಡು ಹೋಗ್ಬಿಡ್ತಾಳೆ ಅಲ್ದಾ? ನೆನಪಾಗ್ತ ಹೌದು.
ಈಗಿನ ಮಕ್ಳು ನಡೆಯೋರು ಇಲ್ಲ, ಆ ಖುಷಿನೂ ಸಿಕ್ತಲ್ಲ ಅವಕ್ಕೆ. ಒಂದು ವಾರದ್ದ ನಡೆಯೋಕ್ಕೂ ಬುಕ್ಕೇ ಹೊರೆ ಆಗಿರ್ತು. ಹ್ಞೂ, ನಾವು ಅಷ್ಟೆಲ್ಲ ಬುಕ್ ಹಿಡ್ಕೊಂಡು ಹೋಗ್ತಿದ್ವಲ್ಲ, ಆದರೂ ಎಂತೂ ಆಗ್ತಿರ್ಲ. ಹಾಂ, ಅದು ಹ್ಞೂ, ನಿಮ್ಮಲ್ಲಿ ಮಕ್ಕಳಿಗೂ ಅಷ್ಟೇಯಾ? ಓಹೋ, ನಾಲ್ಕು ದಿನ ಐದು ಐದು ದಿನ ಕರೆಂಟೇ ಇರಲಿ ನಿಮ್ಮ ಕಡೆ? ನಮ್ಮ ಕಡೆ ಎರಡು ದಿನ ಇರಲೇ ನೋಡು. ನಾನು ಈ ಅಪ್ಪ ಎಂತ ಮಾಡೋದೇನಾ, ಇನ್ನು ಯು ಪಿ ಎಸ್ಸು ಖಾಲಿ ಆಗ್ತಾ ಬಂತು, ಬೀಸಕ್ಕಲ್ಲ ಕಲ್ಲಲ್ಲಿ ಅಂತ ಯೋಚನೆ ಮಾಡ್ತಾ ಕೂತಿದ್ದಿ ಮಾರೈತಿ. ಅದಕ್ಕೆ ಎಂತ ಮಾಡ್ದೆ ಗೊತ್ತಾ? ನಾ ಬೀಸಕ್ಕೆ ಪ್ರಯತ್ನನೇ ಪಡಲೆ. ಎಂತ ಮಾಡಿದೆ, ಬರೀ ಬೇಳೆ ಸಾರು ಮಾಡ್ದೆ. ಎಂಥಾರೋಗ್ಲಿ, ಬೇಳೆ ಸಾರು ತಿಳಿಸಾರು, ಬೇಳೆ ಸಾರು ತಿಳಿಸಾರು ಅಷ್ಟೇ. ದೋಸೆ ಮಾಡಲೇ ಇಲ್ಲ. ಹಾಂ, ಬೀಸಕ್ಕಲ್ಲ ಕಲ್ಲಲ್ಲಿ, ಅದಕ್ಕೆ ದೋಸೆನೇ ಮಾಡಲೆ. ಹಾಂ, ಹಿಟ್ಟು ಕರಡೋದು, ದೋಸೆ ಮಾಡೋದು, ರೊಟ್ಟಿ ಮಾಡೋದು ಅಷ್ಟೇ. ಹಾಂ, ಬೇಳೆ ಸಾರು ಮಾಡೋದು. ಅಂತೂ ಎರಡು ದಿನ ಕಳೆದಿ ನೋಡು ನಾನು ಹೆಂಗೋ ಮಾಡಿ. ಹ್ಞೂ, ನೀ ಎಂತ ಮಾಡಿದೆ? ಓ, ನೀ ಹೋಟ್ಲಿಂದ ತರ್ಸ್ಕಂಡ್ಯಾ? ಓಹೋ, ಹ್ಞೂ, ಅಡ್ಡಿಲ್ಲ ಮಾರೈತಿ, ನಿಂಗೆ ಚಾನ್ಸ್ ಆತು. ಹ್ಞೂ, ನಾನು ಕೊನೆಗೆ ಒಂದು ಎರಡು ದಿನ ಹೆಂಗೋ ಮಾಡಿ ಕಳ್ದು ಮಾರೈತಿ. ಲೈಟಿಗೆ ಒಂದು ಕರೆಂಟ್ ಇತ್ತು. ಈ ಮೊಬೈಲಿಗೂ ಸುಟ್ಟು ಮೊಬೈಲಿಗಾರು ಬೇಕಲ್ಲ. ಈಗಂತೂ ಮೊಬೈಲ್ ಇಲ್ಲದೆ ಯಾರೂ ಬದುಕ್ತವೇ ಇಲ್ಲ. ಹಾಂ, ಗಂಡ ಇಲ್ದೇನಾರು ಬದುಕ್ತವೇನೋ, ಹೆಂಡ್ತಿ ಇಲ್ದಾರು ಬದುಕ್ತವೇನೋ, ಈಗ ಮೊಬೈಲ್ ಇಲ್ಲದೆ ಬದುಕ್ತವೇ ಇಲ್ಲ. ಕೈಯಲ್ಲೊಂದು ಮೊಬೈಲ್ ಎನಿ ಟೈಮ್ ಇರಕ್ಕು. ಹಾಂ, ಮಕ್ಳನ್ನಾರು ಮರಿತಾ, ಹೆಂಡ್ತಿನಾರು ಮರಿತಾ, ಗಂಡನಾರು ಮರಿತಾ. ಈಗ ಒಟ್ನಲ್ಲಿ ಕೈಯಲ್ಲಿ ಮೊಬೈಲ್ ಎಷ್ಟೊತ್ತಿಗೂ ಇರಕ್ಕು. ನನಗೂ ಅಷ್ಟೇ ಅಪ್ಪ, ಅವತ್ತು ಕರೆಂಟು ಹೋಗಿದ್ದಕ್ಕೆ ಮೊಬೈಲಿಗೆ ಒಂದಿದ್ರೆ ಸಾಕಪ್ಪ ಅಂತ ಅಂದ್ಕೊಂಡಿದ್ವಿ. ಅಂತೂ ಮೊಬೈಲಿಗೆ ಇತ್ತು ಮಾರೈತಿ. ಹಾಂ, ಮತ್ತು ಯೂಟ್ಯೂಬಲ್ಲೆಲ್ಲ ವೀಡಿಯೋ ಎಲ್ಲ ನೋಡಬೇಡ್ದಾನೆ, ಅಡುಗೆ ಮಾಡೋದು ಹೆಂಗೆ ಹೇಳೆಲ್ಲ ನೋಡ್ಕೊಳಕ್ಕಲ್ಲ ಸ್ವಲ್ಪವ, ಸ್ವಲ್ಪನಾರು ನೋಡಕ್ಕೆ ಬ್ಯಾಡ್ದಾನೆ. ಅದಕ್ಕೋಸ್ಕರನಾರು ದೇವರೇ ಇರ್ಲಪ್ಪ ಇರ್ಲಪ್ಪ ಅಂತ ಕೇಳ್ಕೊಂಡಿದ್ದಿದ್ದಿ. ಹ್ಞೂ, ಅದೇಯ ನಿಂಗೆ ನಾಲ್ಕು ದಿನ ಆಗಿತ್ತ ಚಾರ್ಜ್ ಇಲ್ಲದೆ? ನಂಗಂತೂ ನಾಲ್ಕು ದಿನ ಎಲ್ಲ ಇದ್ರೆ ಆಗ್ತೇ ಇಲ್ಲಪ್ಪ. ಹೆಂಗಾರು ಮೊಬೈಲಿಗೆ ನೆಟ್ವರ್ಕ್ ಬರಲಿ, ಚಾರ್ಜ್ ಇರಲಿ ಹೇಳಿ ಹೇಳ್ತಿರ್ತಿ. ಹ್ಞೂ, ಆಗಲಿ ಮಾರೈತಿ, ನಿನ್ನ ನಂಬರನ್ನು ನಾನು ಸೇವ್ ಮಾಡ್ಕೊತಿ ಸಿಕ್ಕಿದ್ದಲ್ಲೇ. ದಿನಾ ಮೆಸೇಜ್ ಹಾಕು ಮತ್ತೆ. ಹಾಂ, ಯೂಟ್ಯೂಬಲ್ಲಿ ಮತ್ತು ನನ್ನ ಫ್ರೆಂಡಿಂದೆಲ್ಲ ವೀಡಿಯೋನೂ ಇದ್ದು, ನಾನು ನಿಂಗೆ ಕಳಿಸ್ತಿ. ಮತ್ತು ಸಬ್ಸ್ಕ್ರೈಬ್ ಆಗೋರಿಗೆ ಹಾಂ ಅಂದು ಆಮೇಲೆ ಅವ್ರಿಗೊಂದು ಲೈಕು ಕೊಡು, ಪಾಪ ಅವ್ರಿಗೊಂದು ಸಬ್ಸ್ಕ್ರೈಬ್ ಆಗ್ತಲೆ. ಹಾಂ, ಅದೇಯ. ಹಾಂ ಹಾಂ, ಹೀಗೆ ಫೋನ್ ಮಾಡ್ತಿರು, ಇಬ್ಬರು ಕತೆ ಹೊಡಿಯೋಣ, ಹಳೇದೆಲ್ಲ ನೆನ್ಪು ಮಾಡ್ಕೊಳ್ಳೋಣ. ಹ್ಞೂ, ಸರಿ ಸರಿ, ರಾಮ್ ರಾಮ್.